ಬಾಬಾ ಸಾಹೇಬರ ಜನ್ಮ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ನಮ್ಮನ್ನು ನಾವು ಕೆಲವೊಂದು ವಿಚಾರಗಳಲ್ಲಿ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಈ ದಿನಮಾನಗಳಲ್ಲಿದೆ. ಈ ಒಂದು ಸಮಕಾಲೀನ ಸಂದರ್ಭದಲ್ಲಿ ಬುದ್ಧ ಭೀಮ ಅತ್ಯಂತ ಪ್ರಸ್ತುತ ಅನ್ನೋದು ನನ್ನ ಭಾವನೆ. ಯಾಕೆಂದ್ರೆ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಇನ್ನೂ ಕೂಡ ಸಂವಿಧಾನ ಜಾರಿಯಲ್ಲಿದ್ರೂ ಕೂಡ ಈ ರಾಷ್ಟ್ರದಲ್ಲಿ ಪ್ರಚೋದನಾತ್ಮಕವಾಗಿ ಧರ್ಮ ಜಾತಿಯನ್ನ ವಿಂಗಡಿಸಿ ಅದರ ಆಧಾರದ ಮೇಲೆ ಶೋಷಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದ್ವಿ. ಈ ಶೋಷಣೆಗಳು ತಪ್ಪಬೇಕು ಅಂತಂದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ನಮ್ಮ ಹಕ್ಕುಗಳನ್ನ ನಾವು ಅರ್ಥಕೊಂಡು ಜವಾಬ್ದಾರಿಯುತವಾಗಿ ಅದರ ಹಕ್ಕನ್ನ ಪಡೆಯುವಂತ ಹೋರಾಟದಲ್ಲಿ ನಾವು ಮುಂದಿಂದ ಮುಂದೆ ನಿಂತಾಗ ಮಾತ್ರ ನಮ್ಗೆ ಈ ಅವಕಾಶ ಸಿಗ್ತದೆ. ಈ ಅವಕಾಶ ಸಿಕ್ಕಬೇಕಾದ್ರೆ ಒಂದೇ ಒಂದು ದೊಡ್ಡ ಆಸ್ತಿಯನ್ನು ಪಡ್ಕೊಳ್ಳಿ ಅಂತ ಬಾಬಾ ಸಾಹೇಬರು ನಮ್ಗೆ ಕೊಟ್ಟಂತ ಸಂದೇಶ ಏನಪ್ಪಾ ಅಂದ್ರೆ ಶಿಕ್ಷಣ. ನಮ್ಗೆ ಆಸ್ತಿ ಇಲ್ಲ. ಎಲ್ಲ ಕಾಯಕ ಸಮಾಜಗಳು ಶೋಷಣೆಗೊಳಪಟ್ಟಂತ ಜನತೆಗೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬರಬೇಕು ಅಂತ ಅಂದ್ರೆ ಸಮಾನತೆಯನ್ನ ನೀವು ಪ್ರತಿಪಾದನೆ ಮಾಡಬೇಕು ಅಂತಾರೆ ಮೊದಲನೆಯ ಆಯುಧ ನೀವು ಪಡಿಬೇಕಾಗಿರ್ತಕ್ಕಂಥದ್ದೇ ಶಿಕ್ಷಣ. ಆ ಶಿಕ್ಷಣವನ್ನ ಪಡೆದ ನಂತರ ನೀವು ಹುಲಿಯಂತೆ ಗರ್ಜಿಸುವಂತವ್ರಾಗ್ತೀರಿ ಅನ್ನುವಂಥದ್ದು ಅವರ ಕನಸಾಗಿತ್ತು. ಇವತ್ತು ಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವಗಳ ನಡುವೆ ಒಂದು ದೊಡ್ಡ ಬಹುದೊಡ್ಡ ವ್ಯತ್ಯಾಸ ಕಾಣ್ತಾ ಇದೆ. ಪ್ರಭುತ್ವ ಏನಿತ್ತು? ರಾಜಪ್ರಭುತ್ವ ಇತ್ತು. ಆ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಮತದಾನದ ಹಕ್ಕನ್ನು ಕೊಟ್ಟಾಗ ಪಾರ್ಲಿಮೆಂಟ್ ಅಲ್ಲಿ ಕುಣಿದಾಡ ಆಚೆ ಬರ್ತಾರೆ. ಯಾಕೆ ಬರ್ತಾರೆ? ಇಲ್ಲಿ ತನಕ ರಾಜ್ಕುಮಾರ ಹುಟ್ಟುತ್ತಾರೆ ಅಂದ್ರೆ ಅರಮನೆಯಲ್ಲಿ ಹುಟ್ಟಿದ್ದ, ಇವತ್ತಿಂದ ಅವರು ರಾಜ್ಕುಮಾರ ಹುಟ್ಟೋದು ಮತ ಪೆಟ್ಟಿಗೆಯಲ್ಲಿ ಅನ್ನುವಂತ ಹೆಮ್ಮೆಯ ನುಡಿಯನ್ನ ಹೇಳಿ ಬರ್ತಾರೆ. ಎಲ್ಲೋ ಒಂದ್ ಕಡೆ ನನಗೂ ಕೂಡ ಅದರ ಬಗ್ಗೆ ಇವತ್ತು ಇನ್ನೂ ಪೂರ್ಣ ಪ್ರಮಾಣದ ನಂಬಿಕೆ ಹುಟ್ಟುತ್ತಾ ಇಲ್ಲ. ಯಾಕೆಂದ್ರೆ ನಾವೆಲ್ಲರೂ ನಮ್ಮ ಮತನ ಯಾವ ರೀತಿಯಲ್ಲಿ ಗೌರವಿಸ್ಬೇಕು, ಆ ಮತಕ್ಕಿರ್ತಕ್ಕಂಥ ಮೌಲ್ಯ ಏನು, ಆ ಮತದ ಮುಖಾಂತರ ಯಾವ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಬೇಕು, ಆ ಜವಾಬ್ದಾರಿಯನ್ನು ನಾವು ಅರಿಯುವಂತ ದಿನ ಇನ್ನೂ ಬರಬೇಕಾಗಿದೆ. ಹೆಚ್ಚಿನದಲ್ಲಿ ಈಗಾಗಲೇ ಬಹಳಷ್ಟು ಜನ ಮಾತಾಡ್ತಾರೆ, ಇತಿಹಾಸವನ್ನ ಮರ್ತವರು ಇತಿಹಾಸ ಸೃಷ್ಟಿಸಲಾರರು. ಅದು ನನಗೂ ಸೇರಿದಂತೆ ಇಲ್ಲಿ ಕುಳಿತಿರೋರು ಎಲ್ರಿಗೂ ಸೇರಿದಂತೆ. ಪ್ರಸ್ತುತವಾದಂತ ಸಮಾಜದಲ್ಲಿ ನಾವು ಇವತ್ತೆಲ್ಲರೂ ನೋಡ್ತಾ ಇರ್ತಕ್ಕಂಥದ್ದು ಸಾಮಾಜಿಕ ಅಸ್ಪೃಶ್ಯತೆಗಿಂತಲೂ ಧಾರ್ಮಿಕ ಅಸ್ಪೃಶ್ಯತೆ ಅತ್ಯಂತ ಅಪಾಯಕಾರಿ.
ಈ ದೇಶದಲ್ಲಿ ಅದೇ ಇವತ್ತು ಮುಂಚೂಣಿನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಯಾವುದೇ ಸರ್ಕಾರ ಬರಲಿ, ಸಂವಿಧಾನ ಎಷ್ಟೇ ಬಲಿಷ್ಠವಾಗಿರ್ಲಿ, ಆದ್ರೆ ನಾವು ಕಣ್ಣೆದುರು ಕಾಣ್ತಾ ಇರ್ತಕ್ಕಂಥದ್ದು ಈ ಧಾರ್ಮಿಕ ಅಸ್ಪೃಶ್ಯತೆ ನಮ್ಮನ್ನ ಕಾಡ್ತಾ ಇದೆಯಲ್ಲ, ಆ ಪಿಡುಗಿನಿಂದ ನಾವು ಯಾವತ್ತು ಹೊರ ಬರ್ತೀವಿ ಅಂದು ಸಂವಿಧಾನ ನಿಜವಾಗಿ ಜಾರಿ ಬಂತು ಅಂತ ನಾವೆಲ್ಲರೂ ಒಪ್ಪುವಂತ ದಿನ ಆಗ್ತದೆ. ಬುದ್ಧ ಬಸವರು ಮಾನವತಾವಾದಿಗಳು ಅಂತ ಇಡೀ ನಾವೆಲ್ಲರೂ ಒಪ್ಕೋತೀವಿ. ಬಾಬಾ ಸಾಹೇಬರು ಮಹಾಮಾನವತಾವಾದಿ ಅನ್ನೋದನ್ನ ಸದಾಕಾಲ ಸ್ಮರಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಭಾರತದ ಮೂಲ ನಿವಾಸಿಗಳಾದಂತ ಒಲೆ ಮಾದಿಗರೇ ಈ ರಾಷ್ಟ್ರದ ಪ್ರಜ್ಞಾವಂತರು ಅನ್ನೋದನ್ನ ಅಂದಿನಿಂದ ಕಂಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಈ ವರ್ಗದ ಜನರನ್ನ ಒಡೆದಾಳ್ತಕ್ಕಂಥ ಪ್ರಯತ್ನವನ್ನ ದೆಲ್ಲಿಯಿಂದ ಹಿಡಿದು ಅಲ್ಲಿಯವರೆಗೆ ಇವತ್ತು ನಡೆದಿದೆ ಅನ್ನೋದನ್ನ ನಾವು ಎಚ್ಚರಿಕೆಯಿಂದ ನೋಡ್ಬೇಕಾದಂತ ದಿನ.